ಎಲ್ಲರಿಗೂ Priyatheju Forum ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿ ಪದಗಳ ಅರ್ಥಗಳನ್ನು ನೋಡೋಣ ಬನ್ನಿ. ಮೊದಲನೇ ಪದ ಚ್ಯುತಿ. ಚ್ಯುತಿ ಅಂದರೆ ಹಾನಿ. ಎರಡನೇ ಪದ ಡಂಗೂರ. ಡಂಗೂರ ಅಂದರೆ ತಮಟೆಯಂತಹ ವಾದ್ಯಗಳನ್ನು ಬಾರಿಸಿ ಸುದ್ದಿಯನ್ನು ಸಾರುವುದು. ದಾಸ್ಯ ಅಂದರೆ ಅಧೀನತೆ. ದ್ಯೋತಕ ಅಂದರೆ ಗುರುತು. ಧುಮುಕು ಅಂದರೆ ಸೇರು, ಭಾಗವಾಗು. ಪಣತೊಡು ಅಂದರೆ ನಿರ್ಧಾರ ತೆಗೆದುಕೊಳ್ಳು. ಪರಾಕ್ರಮ ಅಂದರೆ ಶೌರ್ಯ. ಪೀಳಿಗೆ ಅಂದರೆ ಸಂತತಿ. ಫೌಜುದಾರರು ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ಪೊಲೀಸ್ ಪಡೆಯ ಒಬ್ಬ ಅಧಿಕಾರಿ. ಮಾಂತ್ರಿಕರು ಅಂದರೆ ಮಂತ್ರವಾದಿಗಳು. ಸುಪ್ರಸಿದ್ಧ, ಹೆಸರುವಾಸಿಯಾದದ್ದು. ಸೈತಾನ ಭೂತ, ಪಿಶಾಚಿ, ದುಷ್ಟಶಕ್ತಿ. ಅಂತರಂಗ ಅಂದರೆ ಮನಸ್ಸಿನ ಒಳಗೆ. ಅನಾಚಾರ ಅಂದರೆ ಕೆಟ್ಟ ನಡವಳಿಕೆ. ಆಚಾರ ಅಂದರೆ ಒಳ್ಳೆಯ ನಡವಳಿಕೆ. ಪರಿ ಅಂದರೆ ರೀತಿ. ಪ್ರಮಾಣು ಅಂದರೆ ಅಳತೆ, ಆಧಾರ, ಮಾನದಂಡ, ಸಾಕ್ಷಿ. ಬಹಿರಂಗ ಅಂದರೆ ಮನಸ್ಸಿನ ಹೊರಗೆ. ಬಣ್ಣಿಸು ಅಂದರೆ ವರ್ಣಿಸು. ಮರ್ತ್ಯಲೋಕ ಅಂದರೆ ಮನುಷ್ಯಲೋಕ, ಇಹಲೋಕ. ಮಿಥ್ಯ ಅಂದರೆ ಸುಳ್ಳು. ಮುನಿ ಅಂದರೆ ಕೋಪಗೊಳ್ಳು. ಅಳಿ ಅಂದರೆ ದೂಷಿಸು, ನಿಂದಿಸು. ಈಟಿ ಅಂದರೆ ಶೂಲ. ಕಕ್ಕಾಬಿಕ್ಕಿ ಅಂದರೆ ದಿಗ್ಭ್ರಮೆ. ಕರ ಅಂದರೆ ಭಯಂಕರವಾದ. Thanks for watching. Please support and subscribe my channel.